ಇವತ್ತು ರಾಜ್ಯದಲ್ಲಿ ಉತ್ತಮವಾದ ರೀತಿಯಲ್ಲಿ ನಾವು ನಿರೀಕ್ಷೆ ಮಾಡದೇ ಇರತಕ್ಕಂಥದ್ದಕ್ಕೂ ಹೆಚ್ಚಿನ ಮಳೆ ಆಗೋಗಿದೆ ಜಲಾಶಯಗಳು ತುಂಬಿ ಸರ್ಕಾರಕ್ಕೂ ಎಲ್ಲ ಒಂದು ಕಡೆ ಈಗ ಅವ್ರಿಗೂ ಅನುಕೂಲಗಳಾಗಿದೆ ಸರ್ಕಾರ ಇವತ್ತು ನಗಪಾಟ್ಲಿಗೀಡಾಗ್ತಕ್ಕಂಥ ಒಂದು ಸನ್ನಿವೇಶಗಳನ್ನು ತಪ್ಪಿಸ್ಕೊಟ್ಟರು ಆದರೆ ಈ ಒಂದು ಮಳೆಯ ಒಂದು ದೊಡ್ಡ ಮಟ್ಟದ ಏನು ಒಂದು ಹಿನ್ನೆಲೆ ಇವತ್ತು ರಾಜ್ಯದ ಹಲವಾರು ಪ್ರದೇಶಗಳಲ್ಲಿ ಮನೆಗಳು ಕುಸಿತ ಆಗಿದೆ ತನಕರುಗಳ ಸಾವಿದೆ ಜೀವಾನಿಯಾಗಿದೆ ಅದಷ್ಟೇ ಅಲ್ಲ ಸರ್ಕಾರದ ರಸ್ತೆಗಳು ವಿದ್ಯುಚ್ಛಕ್ತಿ ಇಲಾಖೆಯಲ್ಲಿರ್ತಕ್ಕಂಥ ಹಲವಾರು ರೀತಿಯ ಒಂದು ಅನಾಹುತಗಳಾಗಿರ್ತಕ್ಕಂಥದ್ದು ಇದೆಲ್ಲ ನಾವು ಕಾಣ್ತಾ ಇದ್ದೇವೆ ಇಲ್ಲಿ ನನ್ನ ಪ್ರಶ್ನೆ ರೈತರು ಬೆಳೆದಂಥ ಬೆಳೆಗೂ ದೊಡ್ಡ ಮಟ್ಟದಲ್ಲಿ ಅನಾಹುತಗಳಾಗಿದೆ ಇವತ್ತು ತೋಟಗಾರಿಕೆ ಬೆಳೆ ಇರ್ಬೋದು ಇವತ್ತು ಹಲವಾರು ರೀತಿಯಲ್ಲಿ ಕೃಷಿಯ ಒಂದು ಸಂಬಂಧದಲ್ಲೂ ಬದುಕ್ತಕ್ಕಂಥ ಜನರ ಬದುಕಿನ ಮೇಲೂ ಪೆಟ್ಟು ಬಿದ್ದಿದೆ ಇವತ್ತು ಸರ್ಕಾರ ತಕ್ಷಣ ಕ್ರಮ ತೆಗೆದುಗಳಲ್ಲಿ ಚಿಕ್ಕಮಗಳೂರು ಭಾಗ ಇರ್ಬೋದು ಹಾಸನ ಜಿಲ್ಲೆ ಇರ್ಬೋದು ದಕ್ಷಿಣ ಕನ್ನಡದಲ್ಲಿ ಮಂಗಳೂರಿನಲ್ಲೂ ಸಹ ಇವತ್ತು ಹಲವಾರು ಮನೆಗಳಿಗೆ ನೀರು ನುಗ್ಗಿ ಮನೆಯಲ್ಲಿ ಇರ್ಲಿಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿಗಳಿದೆ ಅಂತಕ್ಕಂಥದ್ದು ಸಹ ಇದು ವರದಿ ನೀಡ್ತಾ ಇದೆ ಮಾಧ್ಯಮಗಳಲ್ಲಿ ಬರ್ತಾ ಇರತಕ್ಕಂಥ ವರದಿಗಳ ಆಧಾರದ ಮೇಲಾದರೂ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ರೆ ಆಗಲ್ಲ ನಾನು ಸರ್ಕಾರಕ್ಕೆ ಏನು ಸಮಸ್ಯೆಗೆ ಇರ್ತದೆ ಆ ಸಮಸ್ಯೆ ಪರಿಹಾರಗಳನ್ನು ಯಾವ ರೀತಿ ಕೊಡಬೇಕು ಅಂತಕ್ಕಂಥ ಸಲಹೆಗಳನ್ನು ಜಿಲ್ಲಾಡಳಿತಕ್ಕೆ ನೀಡಬೇಕಾಗ್ತದೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹೇಳಿದ ತಕ್ಷಣ ಪಿ ಡಿ ಅಕೌಂಟು ದುಡ್ಡು ಇದೀನಿ ಅಂತ ತಕ್ಷಣ ಇವತ್ತು ಜನರಿಗೆ ಒಂದು ಆತ್ಮಸ್ಥೈರ್ಯ ತುಂಬಲಿಕ್ಕಾಗಲ್ಲ ಇವತ್ತು ನಾವು ಭೇಟಿ ಕೊಟ್ಟ ತಕ್ಷಣ ನಾವೆಲ್ಲ ಕೆಲಸ ನಮ್ಮಿಂದಲೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ನಾವು ಒಂದು ನಮ್ಮ ಒಂದು ಜವಾಬ್ದಾರಿ ಜನರಿಗೆ ನಾವು ಒಂದು ಆತ್ಮಸ್ಥೈರ್ಯ ತುಂಬಬೇಕು ಇಲ್ಲಪ್ಪ ಸರ್ಕಾರದ ಜನಪ್ರತಿನಿಧಿಗಳು ಬಂದರು ನಮ್ಮ ಕಷ್ಟವನ್ನು ಕೇಳಿದ್ದಾರೆ ಏನೋ ಒಂದು ಪರಿಹಾರ ದೊರಕುತ್ತೆ ಅಂತಕ್ಕಂಥ ಒಂದು ಅವರಿಗೆ ಇಂಥ ಒಂದು ಆತಂಕದ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ ನಾನು ಹೇಳ್ತಾ ಇದ್ದೀನಲ್ಲ ನಾನು ಕೊಡಗಲ್ಲೇ ಎರಡು ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಇದ್ದಾಗ ಮನೆ ಕಳ್ಕೊಂಡಂಥವರಿಗೆ ಹತ್ತು ಲಕ್ಷ ರೂಪಾಯಿಗಳ ವೆಚ್ಚದ ಮನೆ ಕಟ್ಟಿದ್ದೇವೆ ಒಂದು ಸಾವಿರ ಕುಟುಂಬಗಳು ಮನೆ ಕಟ್ಕೊಂಡಿದ್ದೇವೆ ನಾನ್ ಎರಡ್ ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಅಂತ ಅದೇ ರೀತಿಯಲ್ಲಿ ಮನೆಗಳು ಬಿದ್ದಂಥದ್ದು ಇಲ್ಲಿ ಇತರ ರಾಜ್ಯದಲ್ಲಿ ಯಾವುದೇ ಭಾಗದಲ್ಲಿ ಮಳೆ ಮನೆ ಬಿದ್ದರೆ ಅದಕ್ಕೆ ದೊಡ್ಡ ಮಟ್ಟದ ಪರಿಹಾರ ಕೊಡಬೇಕಾಗುತ್ತೆ ಜೊತೆಗೆ ಬೆಳೆ ಹಾನಿಯಾದಂತೀಗ ಡಿ ಕೆ ಶಿವಕುಮಾರ್ ಅವರು ಒಂದು ಆರೋಪ ಮಾಡಿದ್ದಾರೆ ಬರೀ ಭೇಟಿ ಕೊಟ್ಟರೆ ಆಗಲ್ಲ ಕುಮಾರಸ್ವಾಮಿ ಅವರು ಬಗ್ಗೆ ಕೇಂದ್ರದಿಂದ ಪರಿಹಾರ ಅವರು ಕೊಡಿಸ್ಬೇಕು ಅನ್ನುವಂಥದ್ದು ಏನ್ ಪರಿಹಾರ ಕೊಡಿಸಬೇಕು ಕೇಂದ್ರ ಸರ್ಕಾರದ ಕಾಮಗಾರಿ ಆಗಿರೋದ್ರಿಂದ ಸಾಕಷ್ಟು ಕಳಪೆ ಕಾಮಗಾರಿ ಮಾಡಿರೋದ್ರಿಂದಾಗಿ ಗುಡ್ಡ ಕುಸಿತ ಆಗ್ತಾ ಇದ್ದಾವೆ ಹಾಗೆ ಇದಕ್ಕೆ ನೇರವಾಗಿ ಕೇಂದ್ರ ಸರ್ಕಾರನೇ ಹೊಣೆ ಅಂತ ಮಾತನ್ನ ಹೇಳಿ ರಾಜ್ಯದ ಸಮಸ್ಯೆನೋ ಅದೆಲ್ಲ ಆಮೇಲೆ ಕೂತ್ ಪರಿಹಾರ ಇಲ್ಲಿ ಆಗಿರತಕ್ಕಂಥ ಅನಾಹುತದ ಬಗ್ಗೆ ಪ್ರಧಾನಮಂತ್ರಿಗಳು ನಾನು ಮನವಿ ಕೊಡೋದಿಲ್ಲ ಈ ತರ ಆಗಿದೆ ಅಂತ ಹೇಳ್ತೇನೆ ಹೇಳಿ ಅಲ್ಲಿಂದ ಏನ್ ಈಗ ಎನ್ ಡಿ ಆರ್ ಎಫ್ ಇಂದ ಸಿಬ್ಬಂದಿಗಳು ಬಂದಿರೋದು ಕೇಂದ್ರ ಸರ್ಕಾರದ ರೆಪೆಂಟುಗಳೇ ಅವ್ರು ಕೆಲಸ ಮಾಡ್ತಾ ಇರೋದು ಈಗ ಇಲ್ಲಿ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಇವತ್ತು ನೀವೇನು ಮಾಡ್ತೀರಿ ಈಗ ನಾನು ಮುಖ್ಯಮಂತ್ರಿ ಇದ್ನಪ್ಪ ಎರಡು ಸಾವಿರದ ಹದಿನೆಂಟು ಜೀವ ಆಯಿತು ಮನೆಗಳು ಬಂದಿತ್ತು ನಾನು ಕೇಂದ್ರ ಸರ್ಕಾರ ಕಾಯ್ತಾ ಇದ್ನ ನಾನೇ ಇವತ್ತೆಲ್ಲ ಪರಿಹಾರಗಳು ಕೊಟ್ಟಿಲ್ವಾ ಮುಖ್ಯಮಂತ್ರಿಯಾಗಿ ನಾವು ಅವರಿಬ್ಬರು ಇಬ್ಬರು ಸೇರಿ ಸರ್ಕಾರ ಮಾಡಿದ್ವಿ ಅಂತ ಅವ್ರ ಆರೋಪ ಅವ್ರಿಗೆ ಅದ್ರ ಬಿಟ್ಟರೆ ಬೇರೆ ಇನ್ನೇನು ಚರ್ಚೆ ಮಾಡಲಿಕ್ಕೆ ಅವರ ಹತ್ರ ಮಾಹಿತಿ ಇಲ್ಲ ಬರೀ ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೊಡಿಸೋದ್ರಿಂದ ಟೀಕೆ ಮಾಡೋದ್ರಿಂದ ಇವ್ರಿಗೇನು ದೊರಕೋತ್ತೆಂಟಿ ಇವ್ರ ಜವಾಬ್ದಾರಿ ಏನು ಇವ್ರ ಜವಾಬ್ದಾರಿ ಏನು

ಎನ್ ಡಿ ಆರ್ ಎಫ್ನಾಡಿನಲ್ಲಿ ಇವತ್ತು ಗೈಡ್ ಲೈನ್ಸ್ ಇವತ್ತು ಮಾಡಿರೋದಲ್ಲ ಸ್ವಾತಂತ್ರ್ಯ ಬಂದ ನಂತರ ಗೈಡ್ ಲೈನ್ಸ್ ಇಟ್ಟಿದೆ ಅನಾಹುತಗಳಾದಾಗ ಆ ಗೈಡ್ ಲೈನ್ಸ್ ಈ ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿಯಿಂದಾನೇ ಇದು ಘಟನೆ ಆಗಿದೆ ಸರ್ ಇದು ಬೇರೆ ಬೇರೆ ಕಡೆ ಆಗುವಂತ ಸಾಧ್ಯತೆ ಇಲ್ಲ ಯಾವ ರೀತಿ ದುರಸ್ತಿ ಮಾಡ್ತೀವಿ ಅದಕ್ಕೆ ಅವೈಜ್ಞಾನಿಕವಾಗಿ ಆಗಿದೆ ಎಲ್ಲರೂ ಹೇಳ್ತೇವೆ ಅವೈಜ್ಞಾನಿಕವಾಗಿ ಆಗ್ತಕ್ಕಂಥದ್ದಕ್ಕೆ ನಾನು ಬರೀ ಇಂಜಿನಿಯರ್ ಹೇಳೋದು ಅರಣ್ಯ ಇಲಾಖೆ ಅರಣ್ಯ ಇಲಾಖೆಯಲ್ಲಿ ಹಲವಾರು ಕಾನೂನುಗಳನ್ನು ತಂದು ಅರಣ್ಯ ಇಲಾಖೆಯಲ್ಲಿ ಇಂಥ ಒಂದು ಪಶ್ಚಿಮ ಘಟ್ಟಗಳ ಪ್ರದೇಶಗಳಲ್ಲಿ ಗುಡ್ಡ ಫಾರೆಸ್ಟಲ್ಲಿ ಕೆಲಸಗಳಾಗಬೇಕಾದ್ರೆ ಅವ್ರದೇ ಆದಂಥ ಒಂದು ಬಾರ್ಗಳನ್ನ ಹಾಕ್ತಾರೆ ಇಂತಿಂಥ ನಿಯಮಾವಳಿ ಮೇಲೆ ಕೆಲಸ ಮಾಡಬೇಕು ಅಂತೇಳಿ ಅರಣ್ಯ ಇಲಾಖೆಯವರು ಹಾಕ್ತಾರೆ ಅದರಿಂದ ಇಂಥ ಒಂದು ಘಟನೆಗಳಿಗೆ ಆ ರೀತಿಯ ಅವರ ಒಂದು ಏನೋ ಒಂದು ತೀರ್ಮಾನಗಳು ಮಾಡ್ತಾರೆ ಕೆಲಸಗಳು ಮಾಡಬೇಕಾದ್ರೆ ಅವರಿಂದಲೂ ಕೆಲವು ತಪ್ಪುಗಳಾಗಿದೆ ಅರಣ್ಯ ಇಲಾಖೆಯಿಂದ ಅದೆಲ್ಲ ಸರಿಪಡಿಸಬೇಕು ಅನ್ನೋದನ್ನು ಗಮನಿಸಿದ